ನೀವು ಯಾವುದೇ ಸನ್ನಿವೇಶವನ್ನು ನೋಡಿದ್ರೂ ಕೂಡ ನಮ್ಮ ಟ್ರೈನಿಂಗ್ ಏನಿದೆ ಅಂತಂದರೆ ನೆಗೆಟಿವ್ ಆಗಿರೋದನ್ನು ಮೊದಲು ನೋಡೋದು.
ಹ್ಮ್.
ಅಂದರೆ ನಮ್ಮ ಟ್ರೈನಿಂಗ್ನಲ್ಲಿ ಪಾಸಿಟಿವ್ ಆಗಿರೋದನ್ನು ನೋಡೋದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆ ಇಲ್ಲ.
ಹ್ಮ್.
ಉದಾಹರಣೆಗೆ, ಒಂದು ದಿನ ನಾನು ನಮ್ಮ ಆಫೀಸಿನ ಮುಂದೆ ಕುಳಿತುಕೊಳ್ಳುವ ಭಿಕ್ಷುಕನನ್ನು ನೋಡಿದೆ.
ಓಕೆ.
ಬೆಳಿಗ್ಗೆ ಬರ್ತಾನೆ, ಅಮ್ಮಾ ತಾಯಿ ಅಂತ ಕೂತ್ಕೊಳ್ತಾನೆ, ಎಲ್ಲರೂ ಬೈಕೊಂಡು ಹೋಗ್ತಾ ಇದ್ರು.
ಹ್ಮ್.
ಆದರೆ ಆ ಭಿಕ್ಷುಕ ಪ್ರತಿದಿನ ಸರಿಯಾಗಿ 9 ಗಂಟೆಗೆ ಬರ್ತಾನೆ. ಕರೆಕ್ಟ್ 9 ಗಂಟೆಗೆ ಬಂದು ಕೂತ್ಕೊಂಡು ಅಮ್ಮ ತಾಯಿ ಅಂತ ಸ್ಟಾರ್ಟ್ ಮಾಡ್ತಾನೆ.
ಹ್ಮ್.
ಆ ಭಿಕ್ಷುಕನ ಪಂಕ್ಚುವಾಲಿಟಿಗೆ ನೀವು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕಲ್ಲ.
ಹೌದು.
ಯಾಕಂದ್ರೆ ನೀವೇನಾದರೂ ಆಫೀಸಿಗೆ ಕರೆಕ್ಟಾಗಿ 9 ಗಂಟೆ ಹೋಗ್ತೀರಾ?
ಹ್ಮ್.
ಒಂದು ದಿನ 9, ಎರಡನೇ ದಿವಸ 9:45, ಮೂರನೇ ದಿನ 11:30ಗೆ ಹಿಂದ್ಗಡೆ ಬಾಗಿಲಿಂದ ಬರ್ತಾ ಇದ್ದೀರಿ, ಬಾಸ್ ನೋಡಬಾರ್ದು ಅಂತ. ಅಂದರೆ ಆ ಭಿಕ್ಷುಕನಲ್ಲಿ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂಥ ಹಲವಾರು ಅಂಶಗಳಿದ್ದಾವೆ.
ಹೌದು. ಹ್ಮ್.
ಉದಾಹರಣೆಗೆ, ನಮ್ಮ ಆಫೀಸಿನಲ್ಲಿ ಒಬ್ಬಳು ಮಹಿಳೆ ಇದ್ದಾಳೆ, ಸೆಕ್ರೆಟರಿ ಮಾರ್ಟಿನಾ ಅಂತ.
ಹ್ಮ್. ಹ್ಮ್.
ಟೈಪ್ ಮಾಡಿದ್ರೆ ಒಂದು ಪೇಜಿನಲ್ಲಿ 30 ತಪ್ಪುಗಳು ಅಂತ ಇಟ್ಟುಕೊಳ್ಳೋಣ.
ಓಕೆ. ಹ.
ನಾನು ಹೋಗಿ ಹೇಳೋದೇನೋ ಅವಳಿಗೆ, ಏನಮ್ಮ ಇಷ್ಟು ತಪ್ಪು ಮಾಡ್ತಾ ಇದೀಯ ಅಲ್ಲ, ಮೊದಲೇನು ಹೇಳಬೇಕು ಅಂತಂದರೆ, ನೋಡಮ್ಮ ಮಾರ್ಟಿನಾ, ಇಷ್ಟೊಂದು ಮುದ್ದಾಗಿದ್ಯಾ, ಅಂದವಾಗಿದ್ಯಾ, ನೀನು ಬುದ್ಧಿವಂತೆ ಕೂಡ, ಆದ್ದರಿಂದ ಇಂತಹ ತಪ್ಪುಗಳನ್ನು ಮುಂದಿನ ದಿನದಲ್ಲಿ ಮಾಡಬೇಡ ಅಂತಂದರೆ ಅವಾಗೇನಾಯಿತು?
ಹ. ಹ. ಹ್ಮ್. ಹ್ಮ್.
ಆವಾಗ ಆ ಹುಡುಗಿ ಗೊತ್ತಾಗೋಯ್ತು ಮತ್ತು ಮೊದಲಿಗೆ ಸಂತೋಷ ಆಯಿತು. ಆಮೇಲೆ ಈ ದುಃಖವನ್ನು ಸ್ವಲ್ಪ ಮಟ್ಟಿಗೆ ನಿಭಾಯಿಸ್ಕೊಳ್ಬೋದು. ಆದ್ದರಿಂದ ಯಾರನ್ನೂ ಕೂಡ ನಾವು ದೂರುವ ಮುನ್ನ ಅಥವಾ ಕ್ರಿಟಿಸೈಸ್ ಮಾಡುವ ಮುನ್ನ ಅಥವಾ ಟೀಕೆಯನ್ನು ವ್ಯಕ್ತಪಡಿಸುವ ಮುನ್ನ ಅವರಲ್ಲಿ ಏನು ಪಾಸಿಟಿವ್ ಪಾಯಿಂಟ್ ಇದೆ ಎಂದು ನೋಡಿಕೊಂಡು ಅದನ್ನು ಮೊದಲು ನೀವು ಅವರಿಗೆ ಹೇಳಿ ಮುಂದೆ ಇದನ್ನು ಹೇಳಬೇಕು.
ಪಾಸಿಟಿವ್ ಇದೆ. ಹ್ಮ್. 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 ಹ್ಮ್.
ಒಂದು ದಿನ ನಾನು ಮನೆಗೆ ಹೋದೆ ಎಂದಿನಂತೆ ಸಾಯಂಕಾಲ 7 ಗಂಟೆಗೆ.
ಹ್ಮ್.
ನನ್ನ ಹೆಂಡತಿ ಗುಲಾಬ್ ಜಾಮೂನ್ ತಂದು ಕೊಟ್ಲು.
ಹ್ಮ್. ಹ್ಮ್.
ಗುಲಾಬ್ ಜಾಮೂನ್ ಬಹಳ ಬಹಳ ಚೆನ್ನಾಗಿತ್ತು.
ಹ್ಮ್.
ಗುಲಾಬ್ ಜಾಮೂನ್ ತಿಂದ ಮೇಲೆ ಕಾಫಿ ತಂದು ಕೊಟ್ಲು.
ಹ್ಮ್.
ಕಾಫಿಯಲ್ಲಿ ಸಕ್ಕರೆಯ ಪ್ರಮಾಣ ಕಮ್ಮಿ ಇತ್ತು.
ಹ್ಮ್.
ತಕ್ಷಣನೇ ನಾನು ಕುರ್ಚಿಯಿಂದ ಹಾರಿದೆ.
ಹ್ಮ್.
ಏನಿದು, ಇಷ್ಟು ವರ್ಷದಿಂದ ಅಡಿಗೆ ಮಾಡ್ತಾ ಇದೆಯಲ್ಲ, ನಿನಗೆ ಕಾಫಿಯಲ್ಲಿ ಎಷ್ಟು ಸಕ್ಕರೆ ಹಾಕಬೇಕು ಅಂತ ಗೊತ್ತಿಲ್ಲ ಅಂತಂದೆ.
ಹ್ಮ್. ಹ್ಮ್.
ತಪ್ಪು. ಅಂದರೆ ಅಕಸ್ಮಾತು ಕಾಫಿ ಏನಾದರೂ ಇದೇ ಲಾಸ್ಟ್ ಕಪ್ಪು, ಅದಾದ ಮೇಲೆ ನಾನು ಇಹಲೋಕದ ಪ್ರಯಾಣವನ್ನು ಮಾಡ್ತೇನೆ ಅಂತಂದರೆ ಇಡೀ ಇಹಲೋಕದ ಪ್ರಯಾಣದಲ್ಲಿ ಆ ಟೇಸ್ಟು ಹಾಳಾಗಿರುತ್ತೆ.
ಕಾಫಿ ಏನಿದ್ರು ನಾಳೆ ಬೆಳಿಗ್ಗೆ ಬಂದೇ ಬರುತ್ತೆ, ಅದರಲ್ಲಿ ಶುಗರ್ ಸರಿಯಾಗಿರುತ್ತೆ. ಆದರೆ ಗುಲಾಬ್ ಜಾಮೂನು ಬಹಳ ಚೆನ್ನಾಗಿತ್ತಲ್ಲ, ಅದರ ಬಗ್ಗೆ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರ?
ಇಲ್ಲ.
ಇಲ್ಲ. ಆದ್ದರಿಂದ ಇವತ್ತಿನಿಂದ ಈ ಕಾರ್ಯಕ್ರಮ ನೋಡ್ತಾ ಇರುವ ಎಲ್ಲ ಗಂಡಂದಿರಿಗೂ ಒಂದು ಸಣ್ಣ ಸಜೆಷನ್ನು, ಮೊದಲು ಮನೆಯಲ್ಲಿ ಏನು ಚೆನ್ನಾಗಿದೆ ಅಂತ ನೋಡಿ, ಅದರಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ ಮೇಲೆ ನಿಮ್ಮದೇನಾದರೂ ಟೀಕೆ ಇದ್ರೆ ಹೇಳಿ.
ಹೇಳಬೇಕು.
ಈ ರೀತಿ ಮಾಡಿದ್ರೆ ನಿಮ್ಮ ಹೆಂಡತಿ, ಅಂದರೆ ನಾನು ಗಂಡ ಅಂತ ಹೇಳಿದ್ರೆ ಹೆಂಡತಿಯವರು ಮಾಡಬಾರ್ದು ಅಂತಲ್ಲ, ಅಂದರೆ ಸಾಮಾನ್ಯವಾಗಿ ಗಂಡಸರು ಮಾಡೋದನ್ನು ಹೇಳಿದ್ದೇನೆ.
ಹೌದು.
ಹೆಂಗಸರು ಸಾಮಾನ್ಯವಾಗಿ ಮಾನವೀಯ ಸಂಬಂಧಗಳಲ್ಲಿ ಎಲ್ಲರಿಗಿಂತ ಸ್ವಲ್ಪ ಮುಂದಕ್ಕಿರ್ತಾರೆ. ಅದರಿಂದ ಮನೆಯಲ್ಲಿ ತಾಯಿ ಆ ಪಾಠವನ್ನು ಹೇಳ್ಕೊಡೋದು, ಅಜ್ಜಿ ಆ ಪಾಠವನ್ನು ಹೇಳ್ಕೊಟ್ಟಿರೋದು, ಮತ್ತು ಮನೆಯಲ್ಲಿರುವಂಥ ಸಹೋದರಿಯು ಕೂಡ ಆ ಪಾಠವನ್ನು ಹೇಳ್ಕೊಟ್ಟಿರ್ತಾರೆ. ಅದರಿಂದಾಗಿ ಗಂಡಸರಿಗೆ ಹೇಳ್ತಾ ಇರೋದು, ನಾಳೆಯಿಂದ ಮನೆಗೆ ಹೋದ ಮೇಲೆ ಏನು ಚೆನ್ನಾಗಿದೆ ನೋಡಿ, ನಿಮ್ಮ ಮನೆಯ ಅಂದ ಚಂದ ನೋಡಿ, ಅದಕ್ಕೆ ಕಾರಣಕರ್ತರಾದ ನಿಮ್ಮ ಮಡದಿಯನ್ನು ಶ್ಲಾಘನೆ ಮಾಡಿ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಆಗ ಮಾನವೀಯ ಸಂಬಂಧಗಳು ತನ್ನಿಂದ ತಾನಾಗಿ ಇಂಪ್ರೂವ್ ಆಗ್ತಾ ಹೋಗ್ತವೆ. ಯಾರನ್ನೇ ನೋಡಿದರೂ ಕೂಡ ನಾವು ನಮ್ಮ ಮನಸ್ಸಿನಲ್ಲಿ ಮೊದಲು ಯೋಚನೆ ಮಾಡೋದು ಇವರಲ್ಲಿ ಏನು ನ್ಯೂನ್ಯತೆ ಇದೆ ಅಲ್ಲ, ಮೊದಲು ಇವರಲ್ಲಿ ಏನು ದೊಡ್ಡ ಗುಣ ಇದೆ ಅದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ ಮೇಲೆ ಬೇರೆ ಏನಾದರೂ ಮಾಡಬಹುದು.
ಹೌದು.
ನಾನು ನೋಡಿದ ಹಾಗೆ ಬಹಳಷ್ಟು ಗಣ್ಯ ವ್ಯಕ್ತಿಗಳು, ಸಮಾಜದಲ್ಲಿ ಎಲ್ಲರಿಂದಲೂ ಸಹಿ ಅನಿಸಿಕೊಳ್ಳುವಂಥ ವ್ಯಕ್ತಿಗಳು, ನಾನು ನೋಡಿದ ಹಾಗೆ ಬಹಳ ಚೆನ್ನಾಗಿ ಎಲ್ಲರಿಗೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಉದಾಹರಣೆಗೆ ಪಾರ್ಟಿಯಲ್ಲಿ ನೀವು ಬಂದ್ರಿ ಅಂತ ಇಟ್ಕೊಳ್ಳಿ, ಆವಾಗ ಅವ್ರು ಹೇಳ್ತಾರೆ, ಏನಮ್ಮ ನೀವು ಬಂದ ಮೇಲೆ ಟ್ಯೂಬ್ಲೈಟ್ ಆಫ್ ಮಾಡ್ಬೋದು, ಅಷ್ಟು ಬ್ರೈಟ್ ಆಗಿದ್ದೀರಿ. ಆವಾಗ ನಿಮ್ಗೆ ಖುಷಿ ಆಯಿತು ಅಲ್ವಾ?
ಕರೆಕ್ಟ್.
ನಾನೇನು ಸುಳ್ಳು ಹೇಳ್ತಾ ಇಲ್ಲ, ನಿಮ್ಮ ಸೀರೆ ಚೆನ್ನಾಗಿದೆ, ಮುಖ ಚೆನ್ನಾಗಿದೆ, ಹೇರ್ ಕಟ್ ಚೆನ್ನಾಗಿದೆ, ಆಭರಣಗಳು ಚೆನ್ನಾಗಿದೆ, ಅದನ್ನಲ್ವ ಹೇಳ್ಬೇಕಾಗಿದ್ದು. ಅದು ಬಿಟ್ಟುಬಿಟ್ಟು ನಿಮ್ಮ ಕಾಲು ಉಂಗುರ ಸರಿ ಇಲ್ಲ, ಕಾಲಿನಲ್ಲಿರೋ ಬೆರಳು ಸರಿ ಇಲ್ಲ, ಇವೆಲ್ಲವೂ ಕೂಡ ನಾವು ಮಾಡ್ತಾ ಇರುವಂಥ ತಪ್ಪುಗಳು.
ಹೌದು. ಹೌದು.
ಪ್ರತಿಯೊಂದು ಸನ್ನಿವೇಶದಲ್ಲಿ ಕೂಡ ನಮ್ಮನ್ನು ನಾವು ತರಬೇತಿಗೊಳಿಸ್ಕೊಳ್ಬೇಕು.
ಹ್ಮ್.
ಯಾವುದನ್ನು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು ಅದನ್ನು ಮೆಚ್ಚುಗೆಯನ್ನು ಆಗಲೇ ವ್ಯಕ್ತಪಡಿಸ್ಬೇಕು, ನಾಳೆ ಅಲ್ಲ.
ಹ್ಮ್.
ಉದಾಹರಣೆಗೆ ನಾನೀಗ ಅದ್ಭುತವಾದ ಒಂದು ಗುಲಾಬ್ ಜಾಮೂನನ್ನು ತಿಂದಿದ್ದೇನೆ, ಗುಲಾಬ್ ಜಾಮೂನ್ ಚೆನ್ನಾಗಿದೆ ಅಂತ ಈಗ ಹೇಳಬೇಕು, ನಾಳೆ ಸಾಯಂಕಾಲ ಹೇಳಿದರೆ ಅದರ ಇಫೆಕ್ಟ್ ಕಮ್ಮಿ ಆಗೋಗುತ್ತೆ.
ಹ್ಮ್. ಕಮ್ಮಿ ಆಗಿರುತ್ತೆ.
ಸೊ ಅದರಿಂದಾಗಿ ಮೊದಲನೆಯ rules don't criticise, condemn, complain.
ಹೌದು. ಹ್ಮ್.
ಎರಡನೆಯ rules give honest, sincere appreciation.
ಹ್ಮ್.
ಈಗ ನಾನು ಮಾನವೀಯ ಸಂಬಂಧಗಳು ಸುವರ್ಣ ಸೂತ್ರಗಳಲ್ಲಿ ಮೂರನೇದಕ್ಕೆ ಬರ್ತಾ ಇದ್ದೇನೆ. Arouse in the other person an eager want ಅಂತ ಹೇಳ್ತಾ ಇದ್ದಾಗೆ ನಿಮ್ಮ ಮುಖಚರ್ಯೆಯಿಂದ ನನಗೆ ಅರ್ಥ ಆಗುತ್ತೆ, ನಿಮಗೆ ನಾನು ಹೇಳಿದ ಅರ್ಥ ಆಗಲಿಲ್ಲ. Arouse in the other person an eager want to improve in his own life. ಯಾರನ್ನೇ ನೋಡಿದರೂ ನಾವು ಎನ್ಕರೇಜ್ಮೆಂಟ್ ಕೊಡಬೇಕು, ಡಿಸ್ಕರೇಜ್ಮೆಂಟ್ ಅಲ್ಲ. ಒಂದು ದಿನ ನಾನು ಯಾವುದೋ ಮದುವೆಗೆ ಹೋಗಿದ್ದೆ, ನನ್ನ ಪಕ್ಕದಲ್ಲಿ ಒಬ್ಬರು ಕೂತಿದ್ರು.
ಓಕೆ.
ಸರ್ ಏನು ಮಾಡ್ತೀರಿ ಅಂತ ಕೇಳಿದೆ. ಅವ್ರು ಹೇಳಿದ್ರು, ನಾನು ಅಸಿಸ್ಟೆಂಟ್ ಇಂಜಿನಿಯರ್ ಬೆಸ್ಕಾಮ್ ಅಂದರು. ನಾನು ತಕ್ಷಣ ಕೇಳಿದೆ, ಸರ್ ನೀವು ಯಾವಾಗ ಚೀಫ್ ಇಂಜಿನಿಯರ್ ಆಗ್ತೀರಿ? ಪ್ರಥಮ ಬಾರಿಗೆ ಅವರ ಮುಖದಲ್ಲಿ ಸ್ಮೈಲ್ ಬಂತು. ಯಾಕಂದರೆ ಬಾಕಿಯವರೆಲ್ಲ ಹೇಳ್ತಾರೆ, ನಿನ್ನ ಈ ಜೀವನದಲ್ಲಿ ನೀನು ಚೀಫ್ ಇಂಜಿನಿಯರ್ ಆಗೋದಿಲ್ಲ, ರಿಟೈರ್ ಆಗಿ ಹೋಗ್ತೀಯಾ, ಇನ್ಫ್ಲೂಯೆನ್ಸ್ ಬೇಕು, ಅದಕ್ಕೆ ನಿನ್ನ ಕೈಯಲ್ಲಿ ಆಗಲ್ಲ. ನಾನು ನೀವು ಚೀಫ್ ಇಂಜಿನಿಯರ್ ಯಾವಾಗ ಆಗ್ತೀರಿ ಅಂತ ಹೇಳಿದಾಗ ಕ್ಷಣ ಮಾತ್ರದಲ್ಲಿ ಅವರು ತಮ್ಮ ಕಣ್ಣನ್ನು ಮುಚ್ಕೊಂಡು ಅಥವಾ ಕಣ್ಣನ್ನು ಓಪನ್ ಇಟ್ಕೊಂಡು ಚೀಫ್ ಇಂಜಿನಿಯರ್ ರೂಮಲ್ಲಿ ಅವರನ್ನು ನೋಡಿಕೊಂಡ್ರು ಅಲ್ವಾ? ಇಂತಹ ಸಂತೋಷಕರವಾದ ಘಟನೆಯನ್ನು ಯಾರೂ ನೆನಪು ಮಾಡಿಕೊಟ್ಟಿಲ್ಲ ಅವರಿಗೆ. ಆದ್ದರಿಂದ ಬಹಳ ಸಂತೋಷ ಪಡ್ತಾರೆ. Arouse in the other person an eager want to improve in their own life. ಉದಾಹರಣೆ ಇನ್ನೊಂದು ಕೊಡ್ತಾ ಇದ್ದೇನೆ, ಬಹಳ ಇಂಟ್ರೆಸ್ಟಿಂಗ್ ಉದಾಹರಣೆಗಳು. ನಾನು ಹಿಂದಿನ ಕಾಲದಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಕಾರ್ಯಾಗಾರಗಳನ್ನು ನಡೆಸ್ತಾ ಬರ್ತಾ ಇದ್ದೆ. ಒಂದು ಸತಿ ದುಬೈಗೆ ಹೋಗಿದ್ದೆ 1991ರಲ್ಲಿ.
ಓಕೆ.
ಅಲ್ಲಿ ಅಬುಧಾಬಿಯಲ್ಲಿ ನಾನು ಒಂದು ಹೋಟೆಲಿಗೆ ಹೋಗಿದ್ದೆ ಕಾನ್ಫರೆನ್ಸ್ ರೂಮನ್ನು ಬುಕ್ ಮಾಡಲಿಕ್ಕೆ. ಅಲ್ಲಿ ಒಬ್ಬರು ಹೋಟೆಲಿನ ಬ್ಯಾಂಕ್ವೆಟ್ ಮ್ಯಾನೇಜರ್ ಕೂತಿದ್ರು, ಬ್ರಿಟಿಷ್ ನ್ಯಾಷನಲ್ ಫಾಸ್ಟರ್ ಅಂತ ಅವ್ರ ಹೆಸರು.
ಓಕೆ.
ಬಹಳ ಸ್ಮಾರ್ಟ್ ಆಗಿದ್ರು, ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ರು. ನಾನು ಕೇಳಿದೆ, ಫಾಸ್ಟರ್ ನಿಮಗೆ ವಯಸ್ಸು ತುಂಬಾ ಕಮ್ಮಿ ಇದೆ, ನೀವು ಯಾವಾಗ ಹೋಟೆಲಿನ ಜನರಲ್ ಮ್ಯಾನೇಜರ್ ಆಗ್ತೀರಿ? ಬಹಳ ಖುಷಿ ಪಟ್ಟರು, ನನಗೆ ಬೇಕಾದಷ್ಟು ಸಹಕಾರವನ್ನು ಕೊಟ್ಟರು, ಕೋಆಪರೇಷನ್ ಕೊಟ್ಟರು. ಕಾರ್ಯಾಗಾರದಲ್ಲಿ ಅವರೂ ಬಂದು ಸೇರಿಕೊಂಡು ದುಡ್ಡು ಕೊಟ್ಟು. ಅದಾದಮೇಲೆ ಮುಂದಿನ ವರ್ಷ ನಾನು ದುಬೈಗೆ ಹೋದಾಗ ಎಲ್ಲ ಪೇಪರ್ನಲ್ಲಿ ಬಂತು, dr. bharath chandra ಅವರು ಪರ್ಸನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮನ್ನು ದುಬೈಯಲ್ಲಿ ಮಾಡ್ತಾ ಇದ್ದಾರೆ. ನನಗೆ ಲಾಂಗ್ ಡಿಸ್ಟೆನ್ಸ್ ಟೆಲಿಫೋನ್ ಕಾಲ್ ಬಂತು ಅಬುಧಾಬಿಯಿಂದ, dr. bharath chandra ನೀವು ಯಾವಾಗ ನಮ್ಮ ಹೋಟ್ಲಿಗೆ ಬರ್ತೀರಿ? ನಾನು ಕೇಳಿದೆ, ಫಾಸ್ಟರ್ ಏನಾಯಿತು? ನಾನೀಗ ಜನರಲ್ ಮ್ಯಾನೇಜರ್. ಅಂದರೆ ಅವರು ಜನರಲ್ ಮ್ಯಾನೇಜರ್ ಆದಾಗ ಸದಾ ನಿಮ್ಮನ್ನು ನೆನಪಿಸ್ಕೊಳ್ತಾರೆ ಚೇರಲ್ಲಿ ಕೂತಾಗ.
Correct.
ಯಾಕಂದ್ರೆ dr. bharath chandra ಅವರು ಅವತ್ತೇ ಕೇಳಿದ್ರು, ನೀವು ಯಾವಾಗ ಜನರಲ್ ಮ್ಯಾನೇಜರ್ ಆಗ್ತೀರಿ?
ಹೇಳಿದ್ರು. ಹೌದು.
ಇಂತಹ ಒಂದು ಸುವರ್ಣ ಸೂತ್ರಗಳನ್ನು ನಮ್ಮ ಜೀವನದಲ್ಲಿ ಯಾರ್ಯಾರು ಅಳವಡಿಸ್ಕೊಳ್ತಾರೋ ಅವರು ಎಂದೆಂದು ಎಲ್ಲಿ ಹೋದರೂ ಸ್ವಾಗತಕ್ಕೆ ಅರ್ಹರು.
ಯಾರನ್ನೇ ನೋಡಿದ್ರು ಕೇಳಿ, ನೀವು ನೆಕ್ಸ್ಟ್ ಪ್ರಮೋಷನ್ ಯಾವಾಗ, ನಿಮ್ಗೆ ಯಾವ ಎಕ್ಸಾಮ್ ಪಾಸ್ ಆಗುತ್ತೆ, ಎಕ್ಸಾಮ್ನಲ್ಲಿ ಎಷ್ಟು ಮಾರ್ಕ್ ತೆಗಿಬೇಕಂತ ಇದ್ದೀರಿ, ಮತ್ತೆ ನಿಮ್ಮ ಮದುವೆ ಯಾವಾಗ, ನಿಮ್ಮ ಮಕ್ಕಳು ಏನು ಮಾಡ್ತಾರೆ, ಆವಾಗ ತುಂಬ ಸಂತೋಷ ಪಡ್ತಾರೆ ಮತ್ತು ನಿಮ್ಮನ್ನು ಎಂದೆಂದಿಗೂ ನೆನಪಿಸ್ಕೊಳ್ತಾರೆ. ಆದ್ದರಿಂದಾಗಿ ಮೂರನೆಯ rules, arouse in the other person an eager want to improve in his own life. ಈಗ ನಮ್ಮ ಸುವರ್ಣ ಸೂತ್ರಗಳ ನಾಲ್ಕನೆಯ ರೂಲ್ಸಿಗೆ ಬರ್ತಾ ಇದ್ದೇನೆ. Become genuinely interested in other people. ಅಂತಂದರೆ ಪ್ರತಿಯೊಬ್ಬರಲ್ಲಿಯೂ ಕೂಡ ನಾವು ಇಂಟ್ರೆಸ್ಟನ್ನು ತೋರಿಸ್ಬೇಕು. ಸಾಮಾನ್ಯವಾಗಿ ಕೇವಲ ನಮ್ಮ ಇಂಟ್ರೆಸ್ಟನ್ನೇ ಮಾತಾಡಿಕೊಂಡು ಓಡಾಡ್ತಿರ್ತೇವೆ ವಿನಃ ಬೇರೆಯವರ ಇಂಟ್ರೆಸ್ಟ್ ಬಗ್ಗೆ ಮಾತನಾಡುವುದೇ ಇಲ್ಲ, ಬೇರೆಯವರಿಗೆ ಇಂಪಾರ್ಟೆನ್ಸ್ ಕೊಡುವುದೇ ಇಲ್ಲ.
ಹೌದು. ಹೌದು. ಕೊಡೋದೇ ಇಲ್ಲ.
ಉದಾಹರಣೆಗೆ, ಒಂದು ದಿನ ನಾನು ರೈಲಿನಲ್ಲಿ ಮೈಸೂರಿಗೆ ಪ್ರಯಾಣ ಮಾಡ್ತಾ ಇದ್ದೆ. 3 ಗಂಟೆಗಳ ಪ್ರಯಾಣ. ಪಕ್ಕದಲ್ಲಿ ಒಬ್ಬ ಯುವಕ. ಆ ಯುವಕನಿಗೆ ಕೇಳಿದೆ, ಮುಂದಿನ ದಿನಗಳಲ್ಲಿ ಏನು ಮಾಡಬೇಕಂತ ಇದ್ದೀರಿ, ನೀವು ಬಹಳ ಬುದ್ಧಿವಂತರ ಥರ ಕಾಣ್ತೀರಿ, ನಿಮಗೆ ಬೇಕಾದಷ್ಟು ಜೀವನದಲ್ಲಿ ಮೌಲ್ಯಗಳಿದ್ದಾವೆ, ನಿಮಗೆ ನಿಮ್ಮಲ್ಲಿ ಯಶಸ್ಸಿನ ಸೂತ್ರಗಳನ್ನು ಕಾಣ್ತಾ ಇದ್ದೇನೆ ಅಂತೆಲ್ಲ 3 ಗಂಟೆ ಮಾತಾಡಿದೆ. ಮೈಸೂರು ಬಂದ ತಕ್ಷಣ ಅವರನ್ನು ನೋಡೋದನ್ನು ಸ್ಟಾಪ್ ಮಾಡಿದೆ. ಅವರಿಗೆ ಯಾವುದೇ ಒಂದು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸದೆ ಅರ್ಜೆಂಟಾಗಿ ನನ್ನ ಬ್ರೀಫ್ ಕೇಸ್ ಹಿಡಿದು ಇಳಿದು ಓಡೋಗ್ಬಿಟ್ಟೆ. ಆವಾಗ ಆ ವ್ಯಕ್ತಿ ಯೋಚನೆ ಮಾಡ್ತಾನೆ, ಇವರು ಇಷ್ಟೊತ್ತು ಮಾತಾಡಿದ್ದೆಲ್ಲ ಆರ್ಟಿಫಿಷಿಯಲ್ಲು, ಮಾತನಾಡಲೇಬೇಕು ಅನ್ನುವ ಸನ್ನಿವೇಶ ಬಂದದ್ರಿಂದ ಮಾತಾಡಿದ್ದಾರೆ.
ಓಕೆ.
ಮತ್ತೆ ನಾನು ಕೂಡ ನನ್ನ ಹಾವಭಾವದಲ್ಲಿ ಏನನ್ನು ವ್ಯಕ್ತಪಡಿಸ್ತೇನೆ ಅಂತಂದ್ರೆ, ಇಷ್ಟೊತ್ತು ಇವರ ಹತ್ರ ಮಾತಾಡಿದ್ದು ಟೈಮ್ ಪಾಸ್. ನೀವೇನಾದರೂ ಮೈಸೂರಿನಲ್ಲಿ ಇಳಿದ ಮೇಲೆ ಕೂಡ ಒಂದು 5 ಸೆಕೆಂಡ್ 10 ಸೆಕೆಂಡು ಮುಕ್ತಾಯ ಭಾಷಣವಾಗಿ ಮುಂದಕ್ಕೆ ಹೋಗುವ ಮುಂಚೆ ಒಂದು 4 ವಾಕ್ಯಗಳನ್ನು ಮಾತಾಡಿದ್ರೆ ಆ ವ್ಯಕ್ತಿ ಜೀವನ ಪರ್ಯಂತರ ನಿಮ್ಮನ್ನು ನೆನ್ಪಿಟ್ಕೊಳ್ತಾ ಇದ್ರು.
ಓಕೆ.
ಆದ್ದರಿಂದ become genuinely interested in other people. ಸಾಮಾನ್ಯವಾಗಿ ನಮ್ಮ ಒಂದು ಮನೋಭಾವನೆ ಏನು ಅಂತಂದ್ರೆ, ನಮ್ಮ ಇಂಟ್ರೆಸ್ಟು ಬೇರೆಯವರೊಡನೆ ಟೋಟಲಿ ಆರ್ಟಿಫಿಷಿಯಲ್. ಹಾಗೆ ಹೇಳಿದ್ರೆ ಸಾಕಾಗೋದಿಲ್ಲ, ಆರ್ಟಿಫಿಷಿಯಲ್ ಅಂತ ಹೇಳಬೇಕಾಗುತ್ತೆ. ಉದಾಹರಣೆಗೆ, ಒಂದು ದಿನ ನಾನು ಪಾರ್ಟಿಯಲ್ಲಿ ಕುಳಿತಿದ್ದೆ.
ಒಬ್ರು ಯಾರೋ ವ್ಯಕ್ತಿ ಬಂದರು, ಬೇಕಾದಷ್ಟು ಜನ ಪಾರ್ಟಿಯಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಬಂದ್ಬಿಟ್ಟು ನನಗೆ ಸೆಕೆಂಡ್ ಕೊಟ್ಟು ಏನು ಮಾಡ್ತೀರಿ ಅಂತ ಕೇಳಿದ್ರು.
ಹ್ಮ್
ನಾನು ಹೇಳಿದೆ ಹೈಸ್ಕೂಲ್ನಲ್ಲಿ ಕೆಲಸ ಮಾಡ್ತೇನೆ.
ಹ್ಮ್
ಇನ್ನೊಬ್ಬರ ಹತ್ರ ಹೋದರು, ಅವ್ರು ಹೇಳಿದ್ರು ನಾನು ಲೈಬ್ರರಿಯಲ್ಲಿ ಕೆಲಸ ಮಾಡ್ತೇನೆ.
ಹ್ಮ್ ಹ್ಮ್.
ಇನ್ನೊಬ್ಬರ ಹತ್ರ ಹೋದರು, ಅವ್ರು ಹೇಳಿದ್ರು ನಾನು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೇನೆ.
ಸರಿ.
ಇನ್ನೊಬ್ಬರ ಹತ್ರ ಹೋದರು, ಅವ್ರು ಹೇಳಿದ್ರು ನಾನು ಮುನ್ಸಿಪಾಲ್ಟಿಯಲ್ಲಿ ಕೆಲಸ ಮಾಡ್ತೇನೆ.
ಹ್ಮ್
ಮತ್ತು ಇನ್ನೊಬ್ರು ಸೆಕೆಂಡ್ ಕೊಟ್ಟರು, ಅವ್ರು ಹೇಳಿದ್ರು ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತೇನೆ.
ಹ್ಮ್
ತಕ್ಷಣ ಆ ವ್ಯಕ್ತಿ ಅವರ ಪಕ್ಕದಲ್ಲೇ ಕುತ್ಕೊಂಡ.
ಹ್ಮ್ ಹ್ಮ್
ಮತ್ತೆ ಅವ್ರ ಹತ್ರ ಕೇಳ್ದ, ಸರ್ ವಿಸಿಟಿಂಗ್ ಕಾರ್ಡ್ ಕೊಡ್ತೀರಾ?
ಹ್ಮ್.
ಮತ್ತು ಅವನು ಮನಸ್ಸಿನಲ್ಲಿ ಯೋಚನೆ ಮಾಡ್ದ, ಮುಂದಿನ ಸತಿ ನನ್ನನ್ನು ಯಾರಾದರೂ ಅರೆಸ್ಟ್ ಮಾಡಿದ್ರೆ ಬಿಡಿಸ್ಲಿಕ್ಕೆ ಇವರು ನನಗೆ ಸಹಾಯ ಮಾಡ್ಬೋದು.
ಸಹಾಯ ಆಗ್ತಾರೆ. ಹ್ಮ್
ಅವರು ಆ ಪೊಲೀಸ್ನವನ ಹತ್ರ ಪರಿಚಯ ಆದ್ಮೇಲೆ ನಿಮ್ಮ ಹತ್ರ ಸ್ಮೈಲು ಮಾಡಲಿಲ್ಲ.
ಹ್ಮ್.
ಈಗ ನಿಮ್ಮ ಅಭಿಪ್ರಾಯ ಏನು ಆ ವ್ಯಕ್ತಿಯ ಬಗ್ಗೆ? ಇವರು ನನ್ನೊಡನೆ ಮಾತಾಡಲಿಲ್ಲ, ಯಾಕಂದ್ರೆ ನನ್ನ ಹತ್ರ ಪರಿಚಯ ಮಾಡಿಕೊಳ್ಳುವುದರಿಂದ ಅವರಿಗೆ ಯಾವ ಲಾಭವೂ ಇಲ್ಲ.
ಯಾವ ಸಹಾಯ? ಹ್ಮ್.
ಪ್ರತಿಯೊಂದು ರಿಲೇಶನ್ಶಿಪ್ಗೆ ಎಂಟ್ರಾಗೋ ಮುಂಚೆ ಪ್ರತಿಯೊಬ್ಬರು ಮನಸ್ಸಿನಲ್ಲಿ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್.
ಹೌದು
ಇವರೊಡನೆ ನಾನು ಸ್ನೇಹವನ್ನು ಸಂಪಾದಿಸಿದರೆ ಅದರಿಂದ ನನಗೆ ಏನು ಲಾಭ?
ಹೌದು ಹೌದು.
ಇವರು ಹೈಸ್ಕೂಲ್ನಲ್ಲಿ ಕೆಲಸ ಮಾಡ್ತಾರೆ, ನನಗೆ ಏನೂ ಪ್ರಯೋಜನ ಇಲ್ಲ ಅಂತ ನಿಮ್ಮನ್ನು ಬಿಟ್ಬಿಡ್ತಾರೆ.
ಹ್ಮ್. ಹೌದು.
ಜನ ಬಹಳ ಬುದ್ಧಿವಂತರು, ಬಹಳ ಚಾಣಾಕ್ಷರು, ಬಹಳ ದೂರದಿಂದ ನಿಮ್ಮ ವಾಸನೆ ತಗೊಳ್ತಾರೆ.
ಹ್ಮ್ ಹ್ಮ್
ಈ ವ್ಯಕ್ತಿ ಅಂತ ಮಾಡ್ತಾರೆ, ಈ ವ್ಯಕ್ತಿ ಸರಿ ಇಲ್ಲ, ಯಾಕಂತಂದ್ರೆ ಯಾರನ್ನು ಬೇಕೋ ಅವರನ್ನು ಮಾತ್ರ ಮಾತಾಡಿಸ್ಕೊಂಡು ಹೋಗ್ತಾನೆ.
ಹ್ಮ್. ಹೌದು.
ಇವರಿಗೆ ಮತ್ಲಬಿ ಅಂತ ಹೇಳ್ತೀವಿ, ಅಂದರೆ ಕೆಲಸ ಇದ್ರೆ ಮಾತ್ರ ಮಾತಾಡಿಸ್ತಾರೆ, ಇಲ್ಲದಿದ್ರೆ ಮಾತಾಡಿಸೋದಿಲ್ಲ.
ಹ್ಮ್. ಹೌದು. ಹ್ಮ್
Become genuinely interest in other people.
Hmm.
Mother Teresa ಅವರು ಯಾವತ್ತು ಯಾರಿಗೂ ಹೇಳಿಲ್ಲ ನೀನು ಯಾವ ಜಾತಿಯವನು ಅಂತ ಕೇಳಿಲ್ಲ, ಮತ್ತೆ ನೀನು ಶ್ರೀಮಂತನೋ ಬಡವನೋ ಅಂತನೂ ಕೇಳಲಿಲ್ಲ.
ಹ್ಮ್ ಹ್ಮ್
ಯಾವುದೇ ಒಂದು ಮಗು ಅನಾಥವಾಗಿದ್ರೆ ಅದು ಕಲ್ಕತ್ತಾದಲ್ಲಾಗ್ಲಿ, ಒರಿಸ್ಸಾದಲ್ಲಾಗ್ಲಿ, ಕೇರಳದಲ್ಲಾಗ್ಲಿ, ಅದು ನನಗೆ ಸೇರಿದ್ದು ಅಂತ ಅವಳು ನಿರ್ಧಾರ ಮಾಡಿದ್ದರಿಂದ ಇಂದು ದೇವತೆಯಾದಳು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಸನ್ನಿವೇಶದಲ್ಲೂ ಕೂಡ ಅನ್ಕಂಡೀಷನಲ್ ಲವ್ ಇರಬೇಕು.
ಹ್ಮ್
ಆವಾಗ ಮಾನವೀಯ ಸಂಬಂಧಗಳಿಗೆ ಒಂದು ಬೆಲೆ ಬರುತ್ತೆ.
ಹ್ಮ್.
ಜನ ನಿಮ್ಮನ್ನು ಸ್ವಾಭಾವಿಕವಾಗಿ ಲವ್ ಮಾಡ್ತಾರೆ.